ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ನಲವತ್ತೊಂಬತ್ತು ವರ್ಷಗಳು ರಾಜಯೋಗ ಬಂಗಾರದ ದಿನಗಳು. ಈ ಎಂಟು ರಾಶಿಯವರಿಗೆ ದುಡ್ಡಿನ ಹೊಳೆಯೇ ಹರಿಯಲಿದೆ. ಗಣೇಶನ ಕೃಪಕಟಾಕ್ಷ ಈ ರಾಶಿಯವರ ಮೇಲೆ ಇರೋದ್ರಿಂದ ಕೈ ಇಟ್ಟಲ್ಲೆಲ್ಲ ಹಣ ಸಿಗೋದು, ಜೊತೆಗೆ ಇವರಿಗೆ ಸೋಲುವ ಭಯವೇ ಇಲ್ಲ ಅಂತಲೇ ಹೇಳಬಹುದು. ಹಾಗಾದ್ರೆ ಗಣೇಶನ ಕೃಪಕಟಾಕ್ಷವನ್ನ ಮುಂದಿನ ನಲವತ್ತೊಂಬತ್ತು ವರ್ಷಗಳ ಕಾಲ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ಎಂಟು ರಾಶಿಗಳು ಯಾವುವು, ಅವುಗಳಿಗೆ ಯಾವೆಲ್ಲ ಲಾಭ ಸಿಗಲಿದೆ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಗಣೇಶನಿಗೆ ಒಂದು ಲೈಕ್ ಕೊಟ್ಟು,
ಸ್ನೇಹಿತರೆ, ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ರಾಶಿಯವರಿಗೆ ಮುಂದಿನ ನಲವತ್ತೊಂಬತ್ತು ವರ್ಷಗಳು ಕೂಡ ಅದೃಷ್ಟ ಅಂತ ಹೇಳಬಹುದು. ದುಡ್ಡಿನ ಹೊಳೆಯನ್ನೇ ಇವರು ಕಾಣ್ತಾರೆ ಅಂತ ಹೇಳಲಾಗ್ತಿದ್ದು, ಇವರು ಭೌತಿಕ ಸುಖಗಳ ಜೊತೆಗೆ ಎಲ್ಲ ರೀತಿಯಿಂದಲೂ ಕೂಡ ಆದಾಯವನ್ನ ಪಡಿತಾರೆ ಅಂತ ಹೇಳಬಹುದು. ಭಾಗ್ಯದ ಬಾಗಿಲು ಈ ರಾಶಿಯವರಿಗೆ ತೆರೆದುಕೊಳ್ಳುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂದುಕೊಂಡ ಗುರಿಗಳನ್ನ ಸುಲಭವಾಗಿ ಈ ರಾಶಿಯವರು ಸಾಧಿಸ್ತಾರೆ. ನಿಮ್ಮ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಲಾಭ ಆಗೋದ್ರ ಜೊತೆಗೆ ವ್ಯಾಪಾರದಲ್ಲಿ ಯಶಸ್ಸಿನ ಜೊತೆಗೆ ಆರ್ಥಿಕ ಲಾಭ ಕೂಡ ಇರುತ್ತಂತೆ. ವಾಹನ, ಹೊಸ ಮನೆ, ಆಭರಣ ಇತ್ಯಾದಿಗಳನ್ನ ಖರೀದಿಸುವ ಅವಕಾಶಗಳು ಈ ರಾಶಿಯವರಿಗೆ ಬಂದೊದಗಲಿದೆ. ಅದರಲ್ಲೂ ಅವಿವಾಹಿತರಿಗೆ ವಿವಾಹ ಪ್ರಸ್ತಾಪಗಳು ಬರಬಹುದು. ಜೊತೆಗೆ ವ್ಯವಹಾರದಲ್ಲಿ ಲಾಭವನ್ನು ಪಡೆಯುವ ಸಾಧ್ಯತೆಗಳು ಹೆಚ್ಚಿಗೆ ಇರೋದ್ರಿಂದ ಮಾರುಕಟ್ಟೆಯಲ್ಲಿ ಹಣವನ್ನ ಹೂಡಿಕೆ ಮಾಡೋದ್ರಿಂದ ನಿಮಗೆ ಲಾಭ ಅನ್ನೋದು ಸಿಗುತ್ತೆ. ಹೀಗಾಗಿ ಮುಂದಿನ ನಲವತ್ತೊಂಬತ್ತು ವರ್ಷಗಳು ಕೂಡ ನಿಮಗೆ ರಾಜಯೋಗದ ದಿನಗಳು ಅಂತ ಹೇಳಬಹುದು. ಬಂಗಾರದ ಸಮಯವನ್ನ ತಂದುಕೊಡ್ತಕ್ಕಂಥ ದಿನಗಳು ಅಂತಲೇ ಹೇಳಬಹುದು. ದುಡ್ಡಿನ ಹೊಳೆಯನ್ನೇ ನೀವು ನೋಡ್ತೀರಾ ಅಂತ ಹೇಳಲಾಗ್ತಾ ಇದ್ದು, ನೀವು ಯಾವುದೇ ಹೊಸ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಕೂಡ ಶುಕ್ರ ದೆಸೆ ಶುರುವಾಗುತ್ತೆ ಅಂತಲೇ ಹೇಳಬಹುದು. ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ನೀವು ಶುಭ ಫಲಿತಾಂಶಗಳನ್ನು ಪಡಿತೀರಾ. ಶುಕ್ರನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರ ಜೊತೆಗೆ ಗಣೇಶನ ಕೃಪಕಟಾಕ್ಷವನ್ನ ಈ ಎಂಟು ರಾಶಿಯವರು ಪಡೆದುಕೊಳ್ತಾ ಇರೋದ್ರಿಂದ ಬೇಡ ಅಂದ್ರೂ ಕೂಡ ದುಡ್ಡಿನ ಹೊಳೆಯೇ ಇವರ ಜೊತೆಗೆ ಇರಲಿದೆ. ನಲವತ್ತೊಂಬತ್ತು ವರ್ಷಗಳು ಕೂಡ ಈ ರಾಶಿಯವರು ರಾಜಯೋಗದ ದಿನಗಳನ್ನ ಅನುಭವಿಸ್ತಾರೆ ಅಂತ ಹೇಳಲಾಗ್ತಿದೆ. ಇನ್ನು ಮಕ್ಕಳೇ ಆಗದೆ ಇರ್ತಕ್ಕಂಥವರಿಗೆ ಮಕ್ಕಳಾಗುವ ಯೋಗ ಕೂಡ ಇದೆ. ನಿಮ್ಗೆ ಇದು ಶುಭ ದಿನ ಅಂತಲೇ ಹೇಳಬಹುದು. ವೈವಾಹಿಕ ಮತ್ತು ಪ್ರೇಮ ಜೀವನ ಕೂಡ ಇವರಿಗೆ ಚೆನ್ನಾಗಿರುತ್ತೆ ಅಂತ ಹೇಳಲಾಗ್ತಾ ಇದ್ದು, ಈ ರಾಶಿಯವರಿಗೆ ಅದೃಷ್ಟ ಅನ್ನೋದು ಇವರ ಬೆನ್ನ ಹಿಂದೆಯೇ ಇರುತ್ತೆ ಅಂತ ಹೇಳಲಾಗ್ತಿದೆ. ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಲಾಭವನ್ನ ಇವರು ಪಡೆಯೋದ್ರಿಂದ ಆ ಲಾಭದಲ್ಲಿ ಇವರು ಹೆಚ್ಚುವರಿ ಹಣವನ್ನ ಗಳಿಸಿ ಯಾವುದೇ ಕ್ಷೇತ್ರದಲ್ಲಿ ಹೂಡಿಕೆ ಮಾಡಿದ್ರೂ ಕೂಡ ಅದರಲ್ಲಿ ಅತ್ಯಧಿಕ ಲಾಭವನ್ನೇ ಇವರು ಕಾಣ್ತಾರೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಎಂಟು ರಾಶಿಗಳು ಯಾವುವು ಅಂದ್ರೆ ಕಟಕ ರಾಶಿ, ಕನ್ಯಾ ರಾಶಿ, ಮೀನ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ಮೇಷ ರಾಶಿ, ಧನುರ್ ರಾಶಿ ಮತ್ತು ಕೊನೆಯದಾಗಿ ಸಿಂಹ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಗಜಾನನಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.